ಸಾವ್ಕಾರ ಮಂದಿಗೆಲ್ಲ ನಮಸ್ಕಾರ ರೀ. ಸಾವ್ಕಾರ ಮಂದಿ, ನೀವು ಹಿಂದೆ ನೋಡತ್ತಿರಲ್ಲ, ಇದು ನಮ್ಮ ಕೃಷ್ಣಾ ನದಿ ನೋಡ್ರಪ್ಪ, ನಮ್ಮ kudachi ಒಳಗೆ ಲೊಕೇಟೆಡ್ ಐತಿ.
ಸಾವ್ಕಾರ ಮಂದಿ, ನಮ್ಮ kudachi ಒಳಗಿಂದ ಹರಿದು ಹೋಗುವಂಥ ಈ ನದಿ ಮಹಾರಾಷ್ಟ್ರ, karnataka ಮತ್ತು ಆಂಧ್ರ ಪ್ರದೇಶದಿಂದ ಈ ನದಿ ಹರಿತೈತ್ರಿ. ಇದು ನಮ್ಮ karnataka ಸೈಡ್ದವ್ರಿಗೆ ಬಹಳ ಮುಖ್ಯವಾದ ನದಿ ಆಗೈತಿ. ಯಾಕಂದ್ರೆ ಬಹಳಷ್ಟು ವ್ಯವಸಾಯ ಮತ್ತು ಜಲಾಶಯಗಳು ಈ ನದಿಯನ್ನು ನಂಬ್ಕೊಂಡದಾವ್ರಿ. ಮತ್ತೇನಂದ್ರಪ್ಪ, ನಮ್ಮ ಕುಡಚಿನೂ ಹಂಗೆ ನೋಡ್ರಿ, ನಮ್ಮ ಮಂದಿ ಬಂದ ಪುಲ್ ಇಲ್ಲಿ ಮೀನಾ ಹಿಡಿಯೋದು ಅದು ಎಲ್ಲ ಕೆಲಸ ಮಾಡ್ತಾರೆ ರೀ. ಮತ್ತು ಇದು ನಮ್ಮ ಭಾಳ ಜನಕ್ಕೆ ವ್ಯವಸಾಯಕ್ಕೂ ಹೆಲ್ಪ್ ಆಗೈತ್ರಿ. ನೋಡ್ರಿ, ಕಾಕ ಒಬ್ಬ ಮೀನಾ ಹಿಡ್ಯಾಕತ್ತಾನು. ಮತ್ತು ಇಲ್ಲಿ ನೋಡ್ರಿ, ಕೆಂಪು ಶರ್ಟ್ ಹಾಕೊಂಡಿದ್ದ ಕಾಕಾನು ಮೀನು ಹಿಡ್ಯಾಕತ್ತಾನು. ಇವ್ರು ಡೈಲಿ ಡ್ಯೂಟಿ ನೋಡ್ರಪ್ಪ. ಈ ನೀವು ಬ್ರಿಡ್ಜ್ ಮ್ಯಾಗಿಂದ ದಂಡೆ ತನಕ ಹೋದ್ರಂದ್ರೆ ಭಾಳ ಮಂದಿ ನಿಮಗೆ ಮೀನು ಹಿಡಿಯೋರು ಸಿಗ್ತಾರೆ ನೋಡ್ರಿ. ಹರೆ ಹರೆ ಕಾಕ ಒಬ್ಬ ಭರ್ಜರಿ ಬೇಟೆ ಮಾಡ್ಕೊಂಡು ಮನೆಗೆ ಹೊಂಟಾನ ನೋಡ್ರಪ್ಪ. ಇವತ್ತು ಹೋಗಿ ಕಾಕ ಫುಲ್ ಬಿರಿಯಾನಿ ಮಾಡ್ತಿತ್ತಾನ ಅನಿಸ್ತೈತೆ ರೀ. ಏ ಆಟೋಟಕ್ಕೆ ಒಬ್ಬ ಡಾಗೇಶ್ ಓಡಿ ಬಂದ್ರೆ, ಈ ಈ ಡಾಗೇಶ್ ನೋಡ್ರಿ ಖಾಯಂ ಇಲ್ಲೇ ಇರ್ತಾನೋ, ಬಂದಂದ್ರೆ ಎಲ್ಲರಿಗೂ ಹಿಂಗೆ welcome ಮಾಡ್ತಾನೆ ನೋಡ್ರಿ. ಡಾಗೇಶ್ ಮಂದಿ ಬಂದ್ರೆ ಫುಲ್ ಹ್ಯಾಪಿ ರೀ. ಯಾಕಂದ್ರೆ ಐದು ರೂಪಾಯಿ ಬಿಸ್ಕಿಟ್ ಲಾಗು ಆಯ್ತು ಅಂತೇಳಿ ಫುಲ್ ಖುಷಿನಾಗಿರ್ತಾನೆ ರೀ ಡಾಗೇಶ್ ಬಾಯ. ಡಾಗೇಶ್ ಬಾಯಿಗೆ ಒಂದು ಸ್ವಲ್ಪ ಮಾತಾಡ್ಸ್ಕೊಂಡ ನಡ್ರಿ, ನಾ ಇನ್ನೊಂದು ಸತಿ ಈ ಬ್ರಿಡ್ಜ್ ತೋರಿಸ್ತೇನೆ ನಿಮಗೆ. ಈ ಬ್ರಿಡ್ಜ್ ಏನೈತ್ರಲ್ಲ, ಇದು ನಮ್ಮ ಕುಡಚಿಗೆ ಮುಖ್ಯ ರೈಲ್ವೆ ಬ್ರಿಡ್ಜ್ ನೋಡ್ರಪ್ಪ ಸಾವ್ಕಾರ ಮಂದಿ.